Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ಗೊತ್ತಾಗಿದೆ ಆಲ್ರೆಡಿ, ನಾನು ಬಿಗ್ ಬಾಸ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ, ಗಿಲ್ಲಿ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಅಶ್ವಿನಿ ಗೌಡ ಜೊತೆ ನಿನ್ನೆ ಬಿಗ್ ಬಾಸಲ್ಲಿ ನಮ್ಮ ಗಿಲ್ಲಿ ಅವರು ವಿನ್ ಆಗಿದ್ದಾರೆ. ತುಂಬಾ ಖುಷಿ ಆಯಿತು ಆಟ ಆಡಿ ಗೆದ್ದಿದ್ದವರು. ಅಶ್ವಿನಿ ಮೇಡಮ್ ಹೇಳ್ತಾಯಿದ್ರು ಯಾವಾಗಲೂ ಕೂಡ ಯಾವುದಕ್ಕೂ ಬಾರದೇ ಇರೋ ನನ್ನ ನಾಲಾಯಕ್ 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 ಅಂತ. ನಾಲಾಯಕಲ್ಲ ನಮ್ಮ ಮಂಡ್ಯ ಹುಡುಗ ಅಂತ ತೋರಿಸಿದ್ದಾನೆ ನಿನ್ನೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಗಿಲ್ಲಿ ಆಟ ಆಡಿ ಗೆದ್ದಿದ್ದು. ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ. ಅಶ್ವಿನಿ ಗೌಡ ಎಷ್ಟೊಂದು ನಾಟಕ ಆಡಿದ್ರು, ಉಪವಾಸ ಇದ್ದರು, ಹತ್ತರು ಕರೆದ್ರು, ಬಿಗ್ ಬಾಸ್ ಬಾಗ್ಲನ್ನು ಹೋಗಿ ಬಡಿದ್ರು, ನನ್ನನ್ನು ಕಳಿಸಿ ಮನೆಗೆ ಅಂತ ಹೇಳಿ. ಯಾವ ರೀತಿಯ ಮಾಡಿದ್ರು ಕೂಡ, ಅವ್ರು ಏನು ಆಟ ಆಡಿದ್ರು ಕೂಡ ಅಲ್ಲಿ ಆಟ ನಡೀಲ್ಲ ಅಲ್ವಾ? ಆಟ ಆಟದಂಗೆ ಆಡಬೇಕು. ನಾವು ಬೆಲೆ ಕೊಟ್ಟರೆ ನಮಗೆ ಅವ್ರು ಬೆಲೆ ಕೊಡ್ತಾರೆ. ನಾವೇ ಬೆಲೆ ಕೊಟ್ಟಿಲ್ಲ ಅಂತಂದರೆ ಅವರೇನು ನಮಗೆ ಬೆಲೆ ಕೊಡ್ತಾರೆ ಅನ್ನೋದನ್ನು ಫಸ್ಟು ನಮ್ಮ ಮೈಂಡಲ್ಲಿ ಇಟ್ಕೋಬೇಕು. ಆಮೇಲೆ ನಾವು ಬೇರೆಯವ್ರ ಬಗ್ಗೆ ಮಾತಾಡಬೇಕಿತ್ತು. ರಘು ಬಗ್ಗೆ ಅವರು ಏಕವಚನ ಎಲ್ಲ ಬಳಸಿ ಫಸ್ಟ್ ಮಾತಾಡಿದ್ದು ಅಶ್ವಿನಿ ಗೌಡ ಅವರೇನೆ. ಆದರೆ ರಘುನೇ ಸಾರಿ ಕೇಳಬೇಕು ಅಂತ ಹೇಳಿದ್ದು ಅಶ್ವಿನಿ. ತುಂಬ ಬೇಜಾರಾಯಿತು ನನಗೂ ಆ ಮಾತು ಕೇಳಿ. ಫಸ್ಟು ಏಕವಚನ ಬಳಸೋದು ಅಶ್ವಿನಿ ಗೌಡ ಅವರೇನೆ. ಅವರು ಫಸ್ಟು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಬೇಕು. ಅದನ್ನು ಬಿಟ್ಟು ಮರ್ಯಾದೆ ಕೊಡಲ್ಲ ಹೆಣ್ಮಕ್ಳಿಗೆ, ಮರ್ಯಾದೆ ಕೊಡಲ್ಲ ಹೆಣ್ಮಕ್ಳಿಗೆ ಅಂದರೆ ನೀನು ಎಲ್ಲಿ ಗಂಡು ಮಕ್ಳಿಗೆ ಮರ್ಯಾದೆ ಕೊಡ್ತಿದ್ಯಾ? ಗಿಲ್ಲಿಗೆ ನೋಡಿದ್ದೀವಿ ತಾನೇ ನಾವು, ಗಿಲ್ಲಿಗೆ ಯಾವ ರೀತಿ ಮಾತಾಡ್ತೀರಾ ಅಂತ ಹೇಳಿ. ಒಬ್ಬೊಬ್ರಿಗೆ ಒಂದೊಂದು ಹೆಸ್ರಿಟ್ಕೊಂಡು ಒಬ್ಬೊಬ್ರಿಗೆ ಒಂದೊಂದು ಥರ ಮಾತಾಡ್ತೀರಾ, ಹಾಂ ಅಲ್ವಾ? ಈ ಅಶ್ವಿನಿ ಗೌಡ ಏನು ಸಾಮಾನ್ಯದ ಹೆಣ್ಣಲ್ಲ ಮಾತ್ರ ಬಿಗ್ ಬಾಸಲ್ಲಿ. ಯಾವ್ಯಾವ ಥರ ನಾಟಕ ಆಡ್ತಿದ್ಯಾ ಅನ್ನೋದು ಇಡೀ ಪ್ರಪಂಚನೇ ನೋಡ್ತಾ ಇದೆ. ಹಾಂ, ನೀ ಏನು ಕಣ್ಣೀರು ಹಾಕಿದ ತಕ್ಷಣ ಯಾರು ಕರ್ಗೋಗಲ್ಲಮ್ಮ, ಯಾರು ಕರ್ಗೋಗಲ್ಲ. ಆಟ ಏನು ಅಂತ ನೋಡ್ತಾರೆ ಎಲ್ರೂ, ಗೊತ್ತಾಯ್ತಾ? ಆಟ ಆಡೋರ್ನ ಆಟ ಆಡ್ತಿದ್ದಾರೆ ಅಂತ ಹೇಳ್ತಾರೆ. ತಳುಕು ಬಳುಕು ಇಟ್ಕೊಂಡು ನಾಟಕ ಆಡ್ಕೊಂಡಿದ್ದಾನೆ. ಆಟ ಆಡೋರ್ನ ಯಾವತ್ತೂ ನಂಬಾರ್ದು ಅನ್ನೋದನ್ನು ನೀನು ತೋರಿಸ್ಕೊಡ್ತಾ ಇದೀಯ ಅಲ್ವಾ ಫ್ರೆಂಡ್ಸ್? ಎಷ್ಟು ಜಾನ್ವಿ ಇವರು ಸೇರಿಕೊಂಡು ಎಷ್ಟೆಲ್ಲ ನಾಟಕ ಆಡ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ, ಮುಂದೆ ಒಂಥರ ಮಾತಾಡ್ತಾರೆ, ಆಮೇಲೆ ನಾನು ಮಾತಾಡೇ ಇಲ್ಲ ಅಂತ ವಾದ ಮಾಡ್ತಾರೆ. ಹಾಂ, ಇದು ಸುದೀಪ್ ಅಣ್ಣ ಅವ್ರ ಜೊತೆನೂ ಕೂಡ ಎಷ್ಟೋ ವಾದಗಳು ನಡೆಯುವಾಗ ಕೂಡ ಅವರು ಮಾತಾಡಿದ್ದಾರೆ. ಇಲ್ಲ ಅಣ್ಣ ನಾನು ಮಾತಾಡಿಲ್ಲ ಮಾತಾಡಿಲ್ಲ ಅಂತಿರ್ತಾರೆ. ಯಾವಾಗ ವೀಡಿಯೋ ಹಾಕಿದ ತಕ್ಷಣ ಏನು ಮಾಡ್ತಾರೆ, ಹೌದು ಅಣ್ಣ ಅದು ಹಾಗೆ ಇದು ಹೀಗೆ ಅಂತ ಹೇಳಿ ಅಲ್ಲಿಗೆ ಸಮರ್ಥ ಮಾಡಿಬಿಡ್ತಾರೆ. ಹಾಂ, ಫಸ್ಟು ಮಾತಾಡೋದು ಇವಮ್ಮ, ಆಮೇಲೆ ಬೇರೆಯವ್ರಿಗೆ ಹೇಳೋದು. ಹಾಂ, ಕೈ ತೋರಿಸ್ಕೊಂಡು ಮಾತಾಡಬೇಡ, ಕೈ ತೋರಿಸ್ಕೊಂಡು ಮಾತಾಡಬೇಡ, ಹಾಗೆ ಮಾತಾಡಬೇಡ, ಹೀಗೆ ಮಾತಾಡಬೇಡ, ನನ್ನ ಹತ್ರ ಇಟ್ಕೊಬೇಡ, ಹಾಂ ನಾನೆಲ್ಲ ನೋಡಿದ್ದೀನಿ ಅಂತ ಹೇಳೋದು ಈವಮ್ಮ. ಫಸ್ಟ್ ಈವಮ್ಮಂಗೆ ಮರ್ಯಾದೆ ಕೊಡೋದಕ್ಕೆ ಬರೋದಿಲ್ಲ, ಮರ್ಯಾದೆ ತೊಗೊಳೋದಕ್ಕೆ ಬರೋದಿಲ್ಲ.
ಅದು ನಮ್ಮ ಗಿಲ್ಲಿ ಮುಂದೆ ಏನೂ ನಡೆಯೋದಿಲ್ಲ ಇಲ್ಲಿ, ಅಲ್ವಾ? ನಮ್ಮ ಗಿಲ್ಲಿ ಯಾವುದಕ್ಕೂ ಬಗ್ಗಲ್ಲ ಅವ್ರ ಮುಂದೆ. ಅಲ್ಲಿ ಸೋತ್ರೂ ಬಗ್ಗಲ್ಲ ಅವನು, ಗೆದ್ದರೂ ಹಿಗ್ಗಲ್ಲ ಅವನು. ಒಂದೇ ಲೆವೆಲಲ್ಲೇ ಆಟ ಆಡ್ಕೊಂಡು ಬರ್ತಾಯಿದ್ದಾನೆ, ಕಾಮಿಡಿ ಮಾಡ್ಕೊಂಡು ಬರ್ತಾಯಿದ್ದಾನೆ, ನಗಾಡೋರ್ನ ನಗಾಡಿಸ್ತಾನೆ, ಅಳೋರ್ನ ಅಳಿಸ್ತಾನೆ. ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದಾನೆ. ಅದರಲ್ಲಂತೂ ನಿನ್ನೆ ಗೇಮ್ ಆಡಿ ಗೆದ್ದಿದ್ದು ನಿಜವಾಗ್ಲೂ ಬೇರೆಯವ್ರ ಜೊತೆ ಗೇಮ್ ಆಡಿ ಗೆದ್ದಿದ್ರು ಇಷ್ಟು ಖುಷಿ ಯಾರಿಗೂ ಆಗ್ತಿರ್ಲಿಲ್ಲ. ಅಶ್ವಿನಿ ಗೌಡ ಜೊತೆನೇ ಗಿಲ್ಲಿ ಆಟ ಆಡಿ ಗೆದ್ದಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದು ಎಲ್ರಿಗೂ ತುಂಬಾ ಖುಷಿಯಾಗಿದೆ ಅವನ ಆಟ ಆಡಿದ ರೀತಿ ನೋಡಿ. ಅವರ ಸಪ್ಪೆ ಮುಖ ನೋಡಿ ಕೂಡ ಎಲ್ರಿಗೂ ತುಂಬ ಖುಷಿಯಾಗಿದೆ. ಅಶ್ವಿನಿ ಗೌಡ ಅವರ ಸಪ್ಪೆ ಮುಖ ನೋಡಿ ಖುಷಿಯಾಗಿದೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you, bye bye. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ.